ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಶುಕ್ರವಾರದ ಸಂಪೂರ್ಣ ಸಂಚಿಕೆಯನ್ನು ನೋಡೋಣ. ಅದಕ್ಕೂ ಮುನ್ನ ಯಾರಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಆರಂಭದಲ್ಲಿ ಅಂಜಲಿ ಹಾಗೂ ಅಶೋಕ್ ಇಬ್ಬರು ಕೂಡ ರಾಮನ್ ಮುಂದೆ ನಿಂತಿರ್ತಾರೆ. ಇಬ್ಬರು ಒಬ್ರಿಗೊಬ್ರು ಮಾತಾಡಿಸದೆ ಆ ಕಡೆ ಈ ಕಡೆ ಮುಖ ಮಾಡಿ ನಿಂತಿರ್ತಾರೆ. ಇದನ್ನು ನೋಡಿದ ರಾಮ್ ತುಂಬ ಬೇಜಾರಾಗ್ತಿದೆ ಗೈಸ್, ಪ್ಲೀಸ್ ಮಾತಾಡಿ ಅಂತ ಹೇಳ್ತಾರೆ. ಏನೇ ಆದರೂ ಅಂಜಲಿ ಚಿಕ್ಕವಳು, ನೀನು ಮಾತಾಡು ಅಶೋಕ್ ಅಂತ ರಾಮ್ ಹೇಳ್ತಾರೆ. ಈ ಮಾತಿಗೆ ಅಶೋಕು, ಹೌದಪ್ಪ, ನಮ್ಮವ್ರಿಗೋಸ್ಕರ ನಾವೇ ಸೋಲ್ತೀವಿ, ಹೇಗಿದೆಯಾ, ನನ್ನ ನೆನಪಿದೆಯಾ ಅಂತ ಅಶೋಕ್ ಕೇಳ್ತಾನೆ. ಆಗ ರಾಮ್ಗೆ ಕೋಪ ಬಂದು, ನಿಮ್ಮ ಕಡೆ ಮಾತಾಡೋದೊಂದೇ ಅಂದರೆ ಇದೇನಾ? ಹಲೋ, ಹೀಗೆಲ್ಲ ಮಾತಾಡಿ ಅವಳಿಗೆ ಹರ್ಟ್ ಮಾಡಬೇಡ, ಅವಳು ಈಗಷ್ಟೇ ಬಂದಿದ್ದಾಳೆ, ಪಾಪ ಕಣೋ ಅಂತ ರಾಮ್ ಹೇಳ್ತಾನೆ. ಆಗ ಅಂಜಲಿ, thank you ಶ್ರೀರಾಮಣ್ಣ, ನೀನೊಬ್ಬನಾದರೂ ನನಗೆ ಸಪೋರ್ಟ್ ಮಾಡ್ತೀಯಲ್ಲ ಅಂತೇಳಿ ರಾಮನ್ಗೆ ಹಗ್ ಮಾಡಿ ಬ್ಯಾಗಲ್ಲಿದ್ದ ರಾಖಿನ ತಗೊಂಡು ರಾಮ್ಗೆ ಕಟ್ಟೋಕ್ಕೆ ಮುಂದಾಗ್ತಾಳೆ. ಇಲ್ಲಿ ಅಶೋಕ್, ವಾವ್ ಸೂಪರ್ ಸೀನ್, ನಾನು ಫೋಟೋ ಗಿಟೋ ತೆಗಿಲ್ಲ ಅಂತ ಕೇಳ್ತಾರೆ. ಬೇಡಪ್ಪ, ನಿನ್ನ ತಂಗಿ ನಿನಗಿಂತ ಮುಂಚೆ ನನಗೆ ರಾಖಿ ಕಟ್ತಿದ್ದಾಳೆ ಅಂತ ಹೊಟ್ಟೆ ಹೊರ್ಕೊಂಡಾಗಿದೆ, ಬೇಡ ಅಂತ ರಾಮ್ ಹೇಳ್ತಾನೆ. ಇವನಂತೂ ನನ್ನನ್ನು ಅರ್ಥ ಮಾಡ್ಕೊಳ್ಳಲ್ಲ, ಬಾಯಿ ತೆಗೆದ್ರೆ ಬರೀ ಜಗಳನೇ ಈ ಬೈಕೆ. ಆದ್ರೇನು ಮಾಡಲಿ, ಒಳ ಹುಡ್ತೋನು, ಅಪ್ಪ ಅಮ್ಮ ಇಲ್ಲದೆ ಇರೋ ನನಗೆ ಇವನೇ ಇಲ್ಲ. ಎಷ್ಟೇ ದೂರ ಇದ್ದರೂ ಅಣ್ಣನ ಬಿಟ್ಟಿರೋದು ನನಗೂ ಕಷ್ಟನೇ ಅಲ್ವಾ ಅಂತೇಳಿ ಅಶೋಕ್ ಕೂಡ ರಾಖಿ ಕಟ್ತಾಳೆ. ಆಶೀರ್ವಾದ ಮಾಡೋಣ ಅಂತೇಳಿ ಅಶೋಕ್ ಕಾಲ್ಗೆ ಬೀಳೋಕೆ ಹೋಗ್ತಿರ್ತಾಳೆ. ಸಾರಿ ಪಪ್ಪಚ್ಚಿ ಅಂತೇಳಿ ಅಶೋಕ್ ಕೂಡ ಹಗ್ ಮಾಡ್ತಾನೆ ಅಂಜಲಿನ. ರಾಮ್ ಇದನ್ನೆಲ್ಲ ನೋಡಿ ಹಾಗೇ ಇರಿ ಅಂತೇಳಿ ಒಂದು ಫೋಟೋ ತೆಗಿತಾರೆ. ನನಗೆ ಸಾರಿ ಎಲ್ಲ ಬೇಡ, ರಾಖಿ ಕಟ್ಟಿದ ಮೇಲೆ ನನಗೇನಾದರೂ ಬೇರೆ ಬೇಕು ಅಂತ ಕೇಳ್ತಾಳೆ ಅಂಜಲಿ. ಕೊಡಿಸ್ತೀನಿ, ಬೇಗ ಕೊಡಿಸ್ತೀನಿ ಅಂತ ಅಶೋಕ್ ಹೇಳ್ತಾನೆ. ಹಾಗೆ ರಾಮ್, ನನ್ನ ಕಡೆಯಿಂದನೂ ರಿಟರ್ನ್ ಗಿಫ್ಟ್ ಇದೆಯಪ್ಪ, ಆದರೆ ಈಗಲ್ಲ, ನೆಕ್ಸ್ಟ್ ಕೊಡ್ತೀನಿ ಅಂತ ಹೇಳ್ತಾನೆ. ನನಗೇನು ಬೇಡ, ನಿಮ್ಮಂಥ ಅಣ್ಣಂದರು ಸಿಕ್ಕಿದಾರಲ್ಲ ಅಷ್ಟೇ ನನಗೆ ಸಾಕು ಅಂತ ಅಂಜಲಿ ಹೇಳ್ತಾಳೆ. ನೀವಿಬ್ಬರೇ ನನಗೆ ದೊಡ್ಡ ಗಿಫ್ಟು, ಶೃಂಗೇರಿ ಶಾರದಮ್ಮಂಗೆ ಎಷ್ಟು ನಮಸ್ಕಾರ ಹಾಕಿರೋ ಸಾಲಲ್ಲ ಅಂತ ಹೇಳ್ತಾಳೆ. ಈ ಮಾತಿಗೆ ರಾಮ್, ತಾತ ಏನಾದರೂ ನಿನ್ನ ನೋಡ್ರೆ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ, ಅದರಲ್ಲೂ ಚಿಕ್ಕಿ ಅಂತೂ ತುಂಬಾ ಸರ್ಪ್ರೈಸ್ ಆಗ್ತಾರೆ. ಆಗಲೇ ಅವ್ರಿಗೆ ಹೇಳಿದೆ ಸರ್ಪ್ರೈಸ್ ಕೊಡ್ತೀನಿ ಅಂತ, ಆದರೆ ನೀನು ಅಂತ ಹೇಳಿರಲಿಲ್ಲ, ಬಾ ಅಂತೇಳಿ ಕೂಗ್ತಾನೆ ರಾಮ್. ಇಲ್ಲಿ ಅಶೋಕ್ ಹಾಗೂ ಅಂಜಲಿ ಇಬ್ರಿಗೂ ಮುಖ ನೋಡ್ತಾ ಹಾಗೆ ನಿಂತಿರ್ತಾರೆ. ಮತ್ತು ಸೀತಾ ಸಿಹಿಗೆ ಸಾರಿ ಕೇಳ್ತಾ ಇದ್ದಾಳೆ. sihi ಬೇಕು ಅಂತ ಮಾಡಿಲ್ಲ ಕಣೆ, ನೋಡಿಲಿ ನಿನ್ನ ಡ್ರಾಯಿಂಗ್ನ ಎಷ್ಟು ಸೀರಿಯಸ್ ಆಗಿ ಎತ್ತಿಟ್ಟಿದ್ದೀನಿ ಅಂತ ಡ್ರಾಯಿಂಗ್ ಕೊಡ್ತಾಳೆ. sihi, ಯಾಕೆ ಸೀತಮ್ಮ ಹೇಗೆ ಮಾಡಿದೆ, ನನ್ನ ಫ್ರೆಂಡು ಅದಕ್ಕೆ ವಾಪಸ್ ಕೊಡಬೇಕು ಅಂತ, ನಾನು ಕೊಡಬೇಕು ಅಂದರೆ ಕೊಡಲೇಬೇಕು ಅಂತ sihi ಹೇಳ್ತಾಳೆ. sihi ಜಾಸ್ತಿ ಆಯಿತು ನಿಂದು, ಹೋಗಿ ಆಟ ಆಡು ಅಂತೇಳಿ ಸೀತಾ ಹೋಗ್ತಾಳೆ. ಆಗ sihi, ಕಿತ್ತಿರೋದು ನೀನು, ಮತ್ತೆ ಯಾಕೆ ಬೈತೀಯಾ ಅಂತ ಹೇಳ್ತಾಳೆ. ಆಗ ಪ್ರಿಯಾ, sihi ಪುಟ್ಟ ಪ್ಲೀಸ್, ನಾನು ನಾಳೆ ಆಫೀಸ್ಗೆ ಹೋಗ್ತೀನಿ, ನಾನೇ ಕೊಡ್ತೀನಿ ಕೊಡು ಅಂತ ಹೇಳ್ತಾಳೆ. ಇಲ್ಲ, ನಾನೇ ಕೊಡಬೇಕು ಅಂತಾಳೆ sihi. ಹಾಗೆಯೇ ಸರಿ, ನೀನು ಸೀತಮ್ಮನ ಜೊತೆ ಬರ್ತಿದ್ದಲ್ಲ ಆಫೀಸ್ಗೆ, ಆ ರೀತಿ ಬಾ, ನಾಳೆ ಕೊಡುವಂತೆ ಅಂತ ಪ್ರಿಯಾ ಹೇಳ್ತಾಳೆ. ಓಕೆ ಸೀತಮ್ಮ, ನಾಳೆ ನಾನು ನಿನ್ನ ಜೊತೆ ಆಫೀಸಿಗೆ ಬರ್ತೀನಿ ಅಂತ sihi ಹೇಳ್ತಾಳೆ. ಬೇಡ sihi, ನನಗೆ ಕೆಲಸ ಜಾಸ್ತಿ ಇರುತ್ತೆ ಅಂತ ಸೀತಾ ಹೇಳ್ತಾಳೆ. ಆಗ ಪ್ರಿಯಾ, ಅಯ್ಯ ಹೋಗಲಿ ಬೇಡ, ಬರಲಿ sihi, ಅವಳನ್ನೇನು ಕೇಳೋದು, ನಾನು ನಾಳೆ ಬರ್ತೀನಿ, ನೀನು ರೆಡಿ ಆಗು ಅಂತ ಹೇಳ್ತಾಳೆ.
ಈ ತುಂಬಾ ಖುಷಿಯಾಗಿ thank you Pri, we are the friend, ನಾಳೆ ನನ್ನ ಫ್ರೆಂಡನ್ನು ಮೀಟ್ ಮಾಡ್ತೀನಿ ಅಂತೇಳಿ ಅಲ್ಲಿಂದ ಹೋಗ್ತಾಳೆ. ಪ್ರಿಯಾ ಸೀತಾಳು ನೋಡ್ತಾಳೆ. ಸೀತಾ ಬೇಜಾರಾಗಿರ್ತಾಳೆ. ಯಾಕೆ ಸೀತಾ, ನಾನೇನಾದರೂ ತಪ್ಪು ಮಾಡಿದ್ನಾ ಅಂತ ಹೇಳ್ತಾಳೆ. ಇಲ್ಲ ಬಿಡೆ, ಏನಿಲ್ಲ ಅಂತ ಸೀತಾ ಸುಮ್ಮನಾಗ್ತಾಳೆ. ಏನೋ ವಿಷಯ ಇದೆ, ಏನು ಅಂತ ಹೇಳಿ ಅಂತ ಪ್ರಿಯಾ ಕೇಳ್ತಾಳೆ. ಏನಿಲ್ಲ ಕಣೆ, sihi ಆಫೀಸಿಗೆ ಬರದೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಸೀತಾ ಹೇಳ್ತಾಳೆ. ಇಲ್ಲಿ ಪ್ರಿಯಾ ಆ ಅಶೋಕ್ ಮೇಲೆ ಯಾರ್ದೋ ಕೈ ಇತ್ತು, ಆ ಫೋಟೋ ಬಗ್ಗೆ ನೀನೇನಾದರೂ ಹೇಳ್ತೀಯ ಅಂದರೆ ನೀನು ನೋಡಿದ್ರೆ ಬೇಡದೇ ಇರೋ ವಿಷಯ ಎಲ್ಲ ಮಾತಾಡ್ತೀಯಲ್ಲ, ಅವಳು ಬರೋದ್ರಿಂದ ಏನೇ ಸಮಸ್ಯೆ, ಸುಮ್ಮನೆ ಇರು ಅಂತ ಪ್ರಿಯಾ ಹೇಳ್ತಾಳೆ. ಅದಕ್ಕೆ ಸೀತಾ, ಅಜ್ಜಿಗೆ ಅರಿವೆ ಚಿಂತೆ ಆದರೆ ಮೊಮ್ಮಗಳಿಗೆ ಮದುವೆ ಚಿಂತೆ ಅಂತೆ ಅಂತ ಹೇಳ್ತಾಳೆ. ಹೌದು ಕಣೆ, ಖಂಡಿತ ನಾನು ಮದುವೆ ಆಗಬೇಕು ಅಂತಿದ್ದೆ, ಆದರೆ ಆ ಕೈ ಹಾಕೊಂಡಿರೋ ಹುಡುಗಿ ಯಾರು ಅಂತ ಗೊತ್ತಾಗ್ತಾ ಇಲ್ಲ ಕಣೆ. ನೋಡು ಪ್ರಿಯಾ, ನಿನ್ನ ಹಣೆ ಬರದಲ್ಲಿ ಅವ್ರ ಹೆಸರಿದ್ರೆ ಖಂಡಿತ ಸಿಕ್ಕೇ ಸಿಗ್ತಾರೆ. ಎಲ್ರಿಗೂ ಒಂದು ಪಾಸ್ಟ್ ಅಂತ ಇದ್ದೇ ಇರುತ್ತೆ, ಅದನ್ನೆಲ್ಲ ನಾವು ಕಿತ್ಕೋಕೋಬಾರ್ದು. ಅದನ್ನು ತಿಳ್ಕೊಳ್ಳಿಲ್ಲ ಅಂದರೆ ನನ್ನ ತಲೆಯಲ್ಲಿರೋ ಹುಳ ನನ್ನ ತಲೆನ ಕಿತ್ತು ತಿನ್ಬಿಡುತ್ತೆ ಅಂತ ಪ್ರಿಯಾ ಹೇಳ್ತಾಳೆ. ಇತ್ತ ರಾಮ್ ತುಂಬಾ ಖುಷಿಯಾಗಿ ಮನೆಯೊಳಗೆ ಬಂದು, ಚಿಕ್ಕಿ ಎಲ್ಲಿದ್ದೀರಾ, ಯಾರು ಬಂದಿದ್ದಾರೆ ಅಂತ ನೋಡಿ ಅಂತ ಹೇಳ್ತಾನೆ. ಆಗ ಭಾರ್ಗವಿ ಬರ್ತಿರ್ತಾಳೆ. ಅಂಜು ಯಾಕಲ್ಲಿ ನಿಂತಿದ್ಯಾ, ಒಳಗೆ ಬಾ ಅಂತ ಕೂಗ್ತಾನೆ. ಚಿಕ್ಕಿ, ಆಗಲೇ ನಿಮಗೆ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿದೆ ಅಲ್ವಾ, ಅದೇನೂ ಅಲ್ಲ, ಅದು ನಮ್ಮ ಅಂಜು ವಾಪಸ್ ಬಂದಿದ್ದಾಳೆ ಅಂತ ರಾಮ್ ಹೇಳ್ತಾನೆ. ಇಲ್ಲಿ ತಾತ ಅಂತೇಳಿ ರಾಮ್ ಒಳಗೋಗ್ತಾರೆ. ಆಗ ಭಾರ್ಗವಿ ಸರ್ಪ್ರೈಸ್ ಸರ್ಪ್ರೈಸ್, ಓಡಿ ಹೋದ ಹುಡುಗಿ ಮತ್ತೆ ಮರಳಿ ಬಂದಳು ಮನೆಗೆ ಅಂತ ಹೇಳ್ತಾಳೆ. ಇಲ್ಲಿ ಅಂಜಲಿ ಭಾರ್ಗವಿ ಈ ಹಿಂದೆ ಮಾಡಿದ ಅವಮಾನವನ್ನು ನೆನೆಸ್ಕೊತಾ ಇರ್ತಾಳೆ. ಊಟಕ್ಕೆ ಇಟ್ಬಿಟ್ಟು ತುಂಬಾ ಅವಮಾನ ಮಾಡಿರ್ತಾಳೆ. ಇವ್ರು ಊಟ ಆದಮೇಲೆ ಭಿಕ್ಷುಕರಿಗೆ ಊಟ ಕೊಟ್ಬಿಡು ಸದನ, ಆ ಊಟ ಪಾಪ ಅಯ್ಯೋ ಯಾವುದನ್ನು ಖಾಲಿ ಮಾಡಿ ಇದು ವೇಸ್ಟ್ ಮಾಡಬೇಡ, ತೊಗೊಂಡು ಭಿಕ್ಷುಕರು ಆ ಅಣ್ಣ ತಂಗಿ ಇಬ್ಬರಿಗೂ ಕೊಟ್ಬಿಡು ಅಂತ ಹೇಳಿ ಅವಮಾನ ಮಾಡಿರ್ತಾಳೆ. ಇದರಿಂದ ಬೇಜಾರಾಗಿದ್ದ ಅಂಜಲಿ ಮನೆ ಬಿಟ್ಟು ಹೋಗಿರ್ತಾಳೆ. ಜೊತೆಗೆ ಅಶೋಕನ್ನು ಕೂಡ ಅಣ್ಣ ನೀನು ಬಾರು ಅಂತ ಕರೀತಾಳೆ. ಇಲ್ಲ ನಾನು ಬರಲ್ಲ, ರಾಮ ಹಾಗೂ ಸೂರಿ ಮಾಡಿರೋ ಉಪಕಾರ ನಾನು ಮರೆಯೋಕ್ಕಾಗಲ್ಲ ಅಂತ ಹೇಳಿರ್ತಾನೆ ಅಶೋಕ್. ಹಾಗಿದ್ರೆ ನೀನು ಈ ಮನೆಯಿಂದ ಬರೋವರೆಗೂ ನೀನು ಉದ್ಧಾರ ಆಗಲ್ಲ, ನಾನು ನನ್ನ ಸ್ಕಾಲರ್ಶಿಪ್ಪಲ್ಲಿ ಓದ್ತೀನಿ ಅಂತೇಳಿ ಮನೆ ಬಿಟ್ಟು ಹೋಗಿರ್ತಾಳೆ ಅಂಜಲಿ. ಅದನ್ನೆಲ್ಲ ನೆನೆಸ್ಕೊತಾಳೆ ಅಂಜಲಿ ಹಾಗೂ ಅಶೋಕ್. ಸಾಧನ ಅಲ್ಲಿ ಬಂದು ಅಂಜಲಿ ಹೇಗಿದೆಯಾ ಅಂತ ಕೇಳ್ತಾರೆ. ಹಾಗೆ ಭಾರ್ಗವಿ, ಅಂಜಲಿ ಹೇಗಿದೆಯಾ, ಇಲ್ಲಿ ಒಳ್ಳೆ ಎಜುಕೇಷನ್ ಒಳ್ಳೆ ಕಾಲೇಜ್ ಕೊಡ್ತೀನಿ ಅಂತ ಹೇಳಿದರೆ ನಿನಗೆ ಫ್ರೀ ಎಜುಕೇಷನ್ ಹೆಚ್ಚಾಯ್ತಲ್ಲ ಅಂತ ಕೇಳ್ತಾಳೆ. ಆಗ ಅಶೋಕ್ ನಾನೇ ಕಳಿಸಿದ್ದು ಸ್ಕಾಲರ್ಶಿಪ್ ಸಿಕ್ಕಿದೆ ಅಂತೇಳಿ ಹೇಳ್ತಾನೆ. ಹೌದು, ಫ್ರೀ ಎಜುಕೇಷನ್ಗಿಂತ ಇವಳಿಗೆ ಬುದ್ಧಿವಂತಿಕೆನೇ ಜಾಸ್ತಿ, ಎನಿವೆ ನೀನು ಯಾವತ್ತು ಬಂದರೂ ಈ ಮನೇಲಿ ಜಾಗ ಇರುತ್ತೆ ಅಂತ ಭಾರ್ಗವಿ ಹೇಳ್ತಾಳೆ. ಆಗ ತಾತ ಬರ್ತಾರೆ. ತಾತನ ಕಾಲಿಗೆ ಬೀಳ್ತಾಳೆ ಅಂಜಲಿ. ತಾತ ಹೇಗಿದ್ದೀರಾ? ನಾನಮ್ಮ ತುಂಬ ಚೆನ್ನಾಗಿದ್ದೀನಿ, ಗುಂಡ್ಕಲ್ಲಿದ್ದಾಗ ಇದ್ದೀನಿ. ಹೇಗಿದ್ದೀಯಾ? 2 ವರ್ಷ ಆಯಿತು ನೀನು ಈ ಕಡೆ ಬಂದು, ಚೆನ್ನಾಗಿದ್ದೀಯಾ ಅಂತ ಹೇಳ್ತಾರೆ. ಓದೆಲ್ಲ ಮುಗೀತಾ? ಹೌದು ತಾತ, ಓದ್ ಮುಗೀತು, ಕೆಲಸ ಕೂಡ ಸಿಕ್ತು, ನಿಮ್ಮ ಆಶೀರ್ವಾದ ಅಂತ ಹೇಳ್ತಾಳೆ ಅಂಜಲಿ. ಆಗ ಸತ್ಯ ಕಂಗ್ರ್ಯಾಚುಲೇಷನ್ಸ್ ಪುಟಾಣಿ ಅಂತ ಹೇಳ್ತಾನೆ. ಲೋ ತಮ್ಮ, ಅವಳು ಓದೋದ್ರಲ್ಲಿ ಮೊದಲಿಂದ ಶಾರ್ಪು, ಚೋಟಿ ಚಾಂಪಿಯನ್ ಅಂತ ವಿಶ್ವ ಹೇಳ್ತಾನೆ.
ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಇಷ್ಟಪಟ್ಟ ಕೆಲಸ ನನಗೆ ಸಿಕ್ಕಿದೆ, ಎಲ್ಲರೂ ಸಪೋರ್ಟಿಂದ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾಳೆ. ಸಪೋರ್ಟ್ ಏನು, ನಮ್ಮ ಸಪೋರ್ಟ್ ಯಾವಾಗಲೂ ನಿನ್ನ ಮೇಲೆ ಇರುತ್ತೆ ಅಂತ ಭಾರ್ಗವಿ ಹೇಳ್ತಾಳೆ. ನಿಮ್ಮಿಬ್ಬರಿಗಲ್ದೇ ಪ್ರೀತಿ ವಿಶ್ವಾಸನ ಇನ್ಯಾರಿಗೆ ತೋರಿಸೋದು ಹೇಳು ಅಂತ ಭಾರ್ಗವಿ ಹೇಳ್ತಾಳೆ. ಆಗ ವಿಶ್ವ, ಹೇ ಚೋಟಿ ಚಾಂಪಿಯನ್, ನೀನು ಹೇಗಿದ್ರು ಬಾ ಡಾಕ್ಟರ್ ಅಲ್ವಾ, ನನಗೆ ಆಟದಲ್ಲಿ ಇಂಜುರಿ ಆದರೆ ನೀನೇ ನೋಡಬೇಕು ಅಂತ ವಿಶ್ವ ಹೇಳ್ತಾನೆ. ಹಾಂ, ಇನ್ಮೇಲೆ ನೀನು ಇಲ್ಲೇ ಇದ್ಬಿಡು ಅಂತೇಳಿ ಸತ್ಯ ಕೂಡ ಹೇಳ್ತಾನೆ. ಇಲ್ಲ ಚಿಕ್ಕಪ್ಪ, ನನಗೆ ಕೆಲಸದ ಪಕ್ಕದಲ್ಲೇ PG ಸಿಕ್ಕಿದೆ, ಅಲ್ಲೇ ಉಳ್ಕೋತೀನಿ ಅಂತ ಅಂಜಲಿ ಹೇಳ್ತಾಳೆ. ಏನು PGನಾ? ನೀನು ಇಲ್ಲಿಗೆ ಬಂದಮೇಲೆ ನೀನು ನಮ್ಮ ಜೊತೆನೇ ಇರಬೇಕು ಅಷ್ಟೇ ಅಂತ ರಾಮ್ ಹೇಳ್ತಾನೆ. ಹೌದು ಅಂಜಲಿ, ನೀನು ಇಲ್ಲಿರಬೇಕು, ಇಲ್ಲ ಅಶೋಕ್ ಜೊತೆ ಇರಬೇಕು. ಆ ಮನೇಲಿರೋ ಕಷ್ಟ ಆದರೆ ನೀನು ಅಲ್ಲಿರ್ಬೇಡ, ಅಶೋಕನ ಜೊತೆ ನಾನು ಕೊಡೋ ಮನೇಲಿರು ಅಂತ ಹೇಳ್ತಾನೆ. ಮಗ ಅಂತ ಹೇಳಿದಾಗ, ಅದು ನಿನಗೆ ಕೊಟ್ಟಿರೋದಲ್ಲ ಕಣೋ, ದೇಸಾಯಿ ಗ್ರೂಪ್ ಆಫ್ ಕಂಪನಿಯಿಂದ COOಗೆ ಕೊಟ್ಟಿರೋದು ಅಂತ ರಾಮ್ ಹೇಳ್ತಾನೆ. ನೀನು ಮತ್ತು ಅಂಜಲಿ ಇಬ್ಬರು ಅದೇ ಮನೇಲಿ ಇರ್ತೀರಾ ಅಂತ ಹೇಳಿ ತಾತ ಅಂತ ಹೇಳ್ತಾನೆ. ಯಾಕೋ ಏನಾಯಿತು? ನಿನ್ನ ಮೇಲೆ ಹೆಣ್ಮಗು ಇರುತ್ತೆ, ಜವಾಬ್ದಾರಿ ಜಾಸ್ತಿ ಇರಬೇಕು ನಿನಗೆ ಅಂತ ಸೂರಿ ತಾತ ಹೇಳ್ತಾರೆ. ನಾವು ಕಂಪ್ನಿಯಿಂದ ಕೊಡ್ತಿದ್ದೀವಲ್ಲ ಮನೆ, ಅದೇ ಮನೇಲಿ ಇರಬೇಕು ನೀನು ಅಂತೇಳಿ ಸೂರಿ ತಾತ ಹೇಳ್ತಾರೆ. ಭಾರ್ಗವಿ, ಇವತ್ತು ಹಬ್ಬದ ಅಡುಗೆ ಮಾಡ್ಬೇಡಮ್ಮ, ತುಂಬಾ ಖುಷಿಯಾಗಿದೆ ಅಂತ ಹೇಳ್ತಾನೆ ಸೂರಿ ತಾತ. ಇಲ್ಲಿ ಅಂಜಲಿ ಹಾಗೂ ಅಶೋಕ್ ಇಬ್ಬರು ಮಾತಾಡ್ತಿರ್ತಾರೆ. ಯಾವುದು ಬದಲಾವಣೆ ಆಗಿಲ್ಲ ಅಣ್ಣ, ಎಲ್ಲ ಹಾಗೆ ಇದೆ ಅಂತ ಹೇಳ್ತಾಳೆ ಅಂಜಲಿ. ಈ ಮಾತಿಗೆ ಅಶೋಕ್, ಯಾವುದು ಬದಲಾವಣೆ ಆಗಿಲ್ವಾ, ಮನೆ ಬದಲಾವಣೆ ಆಗಿದೆ ಅಂತ ಹೇಳ್ತಾರೆ. ಮನೆ ಬದಲಾಗಿರ್ಬೋದು, ಮನಸ್ಸೆಲ್ಲ ಆಗಿದೆ. ಸೂರಿ ತಾತ ಹಾಗೆ ಇದ್ದಾರೆ, ರಾಮ್ ಹಾಗೆ ಇದ್ದಾರೆ. ಇನ್ನು ಚಿಕ್ಕಿ ಅವರು ಓಡೋದೋಳು ವಾಪಸ್ ಬಂದ್ಲು ಅಂದಾಗ ನೀನ್ಯಾಕೆ ನಾನೇ ಕಳಿಸಿದ್ದು ಅಂತ ಸುಳ್ಳು ಹೇಳ್ದೆ, ನಾನು ಯಾರಿಗೂ ಹೇಳ್ದೆ ತಾನೇ ಸ್ಕಾಲರ್ಶಿಪ್ ಅಪ್ಲೈ ಮಾಡಿ ಹೋಗಿದ್ದು ಅಂತ ಅಂಜಲಿ ಕೇಳ್ತಾಳೆ. ಅವ್ರ ಭಾಷೆಲಿ ಅದು ಓಡೋದೋಳು ಅಂತ ಇರ್ಬೋದು ಅಂತ ಕೇಳ್ತಾಳೆ. ನೀನು ನನ್ನ ತಂಗಿ ಪಾಪಚ್ಚಿ, ನಿನ್ನ ಬಗ್ಗೆ ಯಾರೇ ಹಗುರವಾಗಿ ಮಾತಾಡಿದ್ರು ನನಗಿಷ್ಟ ಆಗಲ್ಲ ಅಂತ ಅಶೋಕ್ ಹೇಳ್ತಾನೆ. ಏನು ನಿನಗೆ ಇಷ್ಟ ಆಗಲ್ವಾ, ಸಹಿಸ್ಕೊಳಕ್ಕಾಗಲ್ವಾ, ನಿನಗೆ ಹೆಜ್ಜೆ ಹೆಜ್ಜೆಗೂ ಅವಮಾನ ಆಗ್ತಿದ್ರು ಇಲ್ಲೇ ಇದೆಯಲ್ಲೋ ಅಂತ ಅಂಜಲಿ ಕೇಳ್ತಾಳೆ. ನಿಂಗೆ ಗೊತ್ತಲ್ಲ ಪಾಪಚ್ಚಿ, ನಾನು ಯಾರಿಗೋಸ್ಕರ ಇಲ್ಲಿದ್ದೀನಿ ಅಂತ. ಶ್ರೀರಾಮಣ್ಣ ನಿನಗೆ ಹೇಗೆ ಫ್ರೆಂಡು, ನನಗೂ ಹಾಗೆ ಅಣ್ಣ. ನಾನು ಇವತ್ತು ಅವ್ರಿಗೋಸ್ಕರ ಇಲ್ಲಿಗೆ ಬಂದಿದ್ದೀನಿ, ಆದರೆ ಈ ಚುಚ್ಚು ಮಾತು, ಅವಮಾನ ಇದನ್ನೆಲ್ಲ ನೀನು ಸಹಿಸೋ ಹಾಗೆ ನಾನು ಸಹಿಸೋಕ್ಕಾಗಲ್ಲ ಅಣ್ಣ. ಆಗ ಅಲ್ಲಿಗೆ ರಾಮ್ ಬರ್ತಾರೆ. ನೋಡು ಅಂಜು, ನೀನು ನಮ್ಮ ಜೊತೆ ಇರಬೇಕು, ಇಲ್ಲಾಂದರೆ ಅಶೋಕ್ ಜೊತೆ ಇರಬೇಕು, ಇದನ್ನು ನೀನು ಡಿಸಿಷನ್ ಮಾಡು, ಈ PG ಗಿಜಿ ಆಗಲ್ಲ ಅಂತ ಹೇಳ್ತಾರೆ. ಶ್ರೀರಾಮಣ್ಣ, ನಿನ್ನ ಮನಸ್ಸಲ್ಲಿ ಇಷ್ಟು ದೊಡ್ಡ ಜಾಗ ಕೊಟ್ಟಾಗ ನನಗೂ ಅಣ್ಣಂಗೆ ಇಷ್ಟು ದೊಡ್ಡ ಮನೆ ಬೇಕಾ? ನನಗಿದೇನು ಬೇಡ, ನಿನ್ನ ಮನಸ್ಸಲ್ಲಿ ಇಷ್ಟು ಜಾಗ ಇದೆಯಲ್ಲ ಅದು ಸಾಕು ಅಂತ ಅಂಜಲಿ ಹೇಳ್ತಾಳೆ. ಏನೋ ಇವಳು ಏನು ಮಾತಾಡ್ತಾ ಇದ್ದಾಳೋ, ಇವಳಿಗೆ ಮನೆ ಮಠ ಏನು ಬೇಡವಾ ಅಂತ ಕೇಳ್ತಾನೆ ಶ್ರೀರಾಮ್. ಶ್ರೀರಾಮಣ್ಣ, ನನಗೇನು ಆಸೆ ಗೊತ್ತಾ, ನಾನು ಕಷ್ಟಪಟ್ಟು ನನ್ನ ದುಡ್ಮೇಲಿ ನಾನು ಬದುಕನ್ನು ಕಟ್ಕೋಬೇಕು, ನೀವಿಬ್ಬರು ಬೇಷ್ ಅನ್ಬೇಕು, ಇದೇ ನನ್ನ ಆಸೆ ಅಂತ ಅಂಜು ಹೇಳ್ತಾಳೆ. ಇಲ್ಲೇ ಇದ್ದರೆ ಲಕ್ಸುರಿ ಲೈಫು, ಅದನ್ನು ನೋಡ್ಕೊಂಡು ನಾನು ಅಚೀವ್ ಮಾಡೋದನ್ನೇ ಮರ್ತ್ಬಿಡ್ತೀನಿ, ಪ್ಲೀಸ್ ಅಣ್ಣ, ನಾನು PGಯಲ್ಲಿರ್ತೀನಿ. ಅಶೋಕ್ ಕೂಡ ಓಕೆ ಅಂತಾನೆ. ಓಕೆ, ಇಷ್ಟು ಚಿಕ್ಕ ವಯಸ್ಸಿಗೆ ಎಂಥ ಒಳ್ಳೆ ಮಾತು ಹೇಳಿದೆ, ತುಂಬ ಪ್ರೌಡ್ ಅನಿಸುತ್ತೆ. ಆದರೆ ನೀನು ಈ ಇಬ್ಬರು ಅಣ್ಣಂದ್ರನ್ನ ಬಿಟ್ಟು ಎಲ್ಲೂ ಹೋಗ್ಬಾರ್ದು, ಪ್ರಾಮಿಸ್ ಮಾಡು ಅಂತೇಳಿ ಭಾಷೆ ತೊಗೊತಾನೆ ರಾಮ್. ನನ್ನ ಪಾಡಿಂದ ನಾನು ಬಿಡ್ತೀನಿ ಅಂದಮೇಲೆ ನಾನು ಯಾಕೆ ದೂರ ಹೋಗಲಿ, ಪ್ರಾಮಿಸ್ ಅಂತೇಳಿ ಪ್ರಾಮಿಸ್ ಮಾಡ್ತಾಳೆ ಅಂಜಲಿ. ಇಲ್ಲಿ ಸಾಧನ ಬಂದು ವಿಶ್ವ ಹತ್ರ, ಅಕ್ಕ ಅಡುಗೆ ಎಲ್ಲ ರೆಡಿ ಇದೆ ಅಂತ ಹೇಳ್ತಾಳೆ. ಹೌದಾ, ನಾನಂತೂ ಬ್ಯಾಟಿಂಗ್ ಆಡೋಕ್ಕೆ ರೆಡಿ, ಆದರೆ ಒಂದು ಕೆಲಸ ಮಾಡು, ಆ ಚೋಟಿ ಚಿಕ್ಕಿ ಮತ್ತು ಆ ಅಶೋಕ್ ಇಬ್ಬರು ಕೂಡ ನಾಚ್ಕೊತಾರೆ, ಅವರಿಬ್ಬರಿಗೆ ಮೊದಲು ಬ್ಯಾಟಿಂಗ್ ಮಾಡೋಕೆ ಹೇಳು, ಆಮೇಲೆ ಬಂದು ನಾವು ಜಾಯ್ನ್ ಆಗ್ತೀವಿ ಅಂತೇಳಿ ವಿಶ್ವ ಅಲ್ಲಿಂದ ಕಳಿಸ್ತಾನೆ. ಓಕೆ ಅಂತ ಹೋಗ್ತಾಳೆ ಸಾಧನ. ಇಲ್ಲಿ ಭಾರ್ಗವಿ ತುಂಬಾ ಕೋಪ ಮಾಡ್ಕೊಂಡು ವಿಶ್ವಂಗೆ, ಅತಿಥಿ ಸತ್ಕಾರ ಚೆನ್ನಾಗಿ ಮಾಡ್ತೀಯಲ್ವಾ, ಎಲ್ಲ ವಂಶ ಪಾರಂಪರ್ಯವಾಗಿ ಬಂದಿರೋದು, ಅವರಿಬ್ಬರೇ ದೊಡ್ಡ ಗೆಸ್ಟ್ಗಳು, ನೀನು ಅತಿಥಿ ಸತ್ಕಾರ ಮಾಡಬೇಕು ನಾವು ಬಂದ ತಕ್ಷಣ ಅಂತ ಹೇಳ್ತಾಳೆ. ಬಿಟ್ಟಿ ಕೂಳ್ ತಿನ್ನೋರಿಗೆ ರಾಜ ಮರ್ಯಾದೆ ಅಂತ ಹೇಳಿದಾಗ ವಿಶ್ವ, ಅಲ್ಲ ಭಾರ್ಗು, ಒಂದು ಊಟ ತಿಂಡಿಗೆ ಇಷ್ಟೊಂದೆಲ್ಲ ಯೋಚನೆ ಮಾಡ್ತಾ ಇದೆಯಾ, ಇಷ್ಟು ಚೀಪಾಗಿ ಯೋಚನೆ ಮಾಡಬಾರ್ದು, not fair ಅಂತ ವಿಶ್ವ ಹೇಳ್ತಾನೆ. ಚೀಪು ನಾನು, ಈ ಮನೇಲಿ ನಿನ್ನ ಸ್ಥಾನ ಏನು ಅಂತ ಯೋಚನೆ ಮಾಡು ಅಂತ ಭಾರ್ಗವಿ ಹೇಳ್ತಾಳೆ. ಅಲ್ಲ ಭಾರ್ಗು, ಈಗ ಏನಾಯಿತು ಹೇಳು ಅಂತ ಕೇಳ್ತಾನೆ ವಿಶ್ವ. ಏನಾಯ್ತಾ, ಆಫೀಸ್ ಪ್ರಾಪರ್ಟಿ ಅನ್ನೋ ಹೆಸರಲ್ಲಿ ನಮ್ಮದೊಂದು ಮನೆಯೇ ಆ ಬಿಕಾರಿಗೆ ಬರ್ಕೊಟ್ಟಿದ್ದಾನೆ ರಾಮ್. ಅದು 6000 ಸ್ಕ್ವೇರ್ ಫೀಟ್ ಗೊತ್ತಾ? ಅಲ್ಲ ಭಾರ್ಗು, ಅಶೋಕ್ ನಮ್ಮ ಆಫೀಸ್ CO ಓದ್ತಾನೆ ಅಂತ ವಿಶ್ವ ಹೇಳ್ತಾನೆ. ಬಿಟ್ಟರೆ ನಿಮ್ಮಪ್ಪ ಆಫೀಸಲ್ಲಿರೋ ಎಂಪ್ಲಾಯಿಗೆಲ್ಲ ಎಲ್ಲ ಮನೆಯೂ ಬರ್ಕೊಟ್ಬಿಡ್ತಾರೆ. ನಾವು ಏನೇ ವ್ಯವಹಾರ ಮಾಡಬೇಕು ಅಂದರೆ ಯಾಕೆ, ಏನು, ಎಲ್ಲಿ, ಆರಾಮ್ಗೆ ಹೇಳಿ ಅಂತೆಲ್ಲ ಹೇಳ್ತಾರೆ. ಆರಾಮ್ಗೆ ಹೇಳಬೇಕು, ವ್ಯವಹಾರದಲ್ಲಿ ಟ್ರಾನ್ಸ್ಪರೆಂಟ್ ಇರಬೇಕು ಅಂತ ಹೇಳ್ತಾರೆ. ಈ ರೂಲ್ಸು ರಾಮನ್ಗಿಲ್ವಾ? ಆಫೀಸ್ನಲ್ಲಿ ಸೀತಾಳ ವಟಾರ್ನ ಕೊಂಡ್ಕೊಂಡಿದ್ದಾನೆ ರಾಮ, ಇದೇನು ನಮ್ಗೆ ಹೇಳೇ ಇಲ್ಲ, ಇದನ್ನು ನೋಡಿದ್ರೆ ನಿನಗೇನು ಅನ್ಸಲ್ವ ವಿಶ್ವ ಅಂತ ಕೇಳ್ತಾಳೆ. ಅನ್ಸುತ್ತೆ ಭಾರ್ಗು, ಅನ್ಸುತ್ತೆ, ಆದರೆ ಏನು ಮಾಡೋಕ್ಕಾಗುತ್ತೆ ಅಂತ ವಿಶ್ವ ಹೇಳ್ತಾನೆ. ಯಾವುದೇ ಕಾರಣಕ್ಕೂ ನನ್ನ ಮಗನ ನಿನ್ನ ರೀತಿಯಾಗಿ ಹೋಗ್ಬಿಡಲ್ಲ ಹಾಗಂತ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಇತ್ತ ಅಂಜಲಿ ತಾತಂಗೆ ಕಾಲೊತ್ತುತ್ತಾ ಇರ್ತಾಳೆ. ತಾತ, ನಾನು ಹೇಳಿದ್ನ ನೀವು ಫಾಲೋ ಮಾಡಿ, ನೀವು ಆದಷ್ಟು ಬೇಗ ಹುಷಾರಾಗ್ತೀರಾ ಅಂತ ಹೇಳ್ತಿರ್ತಾಳೆ. ಅಯ್ಯೋ ಬಂಗಾರಿ, ನೀನು ಹೇಳಿದ್ಮೇಲೆ ಸಾಕ್ಬಿಡು ಅಂತೇಳಿ ತಾತ ಬರ್ತಾರೆ. ಅಯ್ಯೋ ಅಂಜಲಿ, ನೀನೇ ಕರ್ಕೊಬರ್ತೀಯಾ, ನಾನು ಕರ್ಕೊಬರ್ತೀನಲ್ಲ ಅಂತೇಳಿ ಭಾರ್ಗವಿ ಅಲ್ಲಿಗೆ ಬರ್ತಾಳೆ. ಭಾರ್ಗವಿ, ನಾನು ನೋಡ್ಬಿಟ್ಟೆ ಇವಳು ಎಲ್ಲೆಲ್ಲಿ ಓಡಾಡಿದ್ಲು ಅಂತ ಎಲ್ಲ ಹೇಳ್ಬಿಟ್ಲು. ಭಾರ್ಗವಿ, ಹೌದು ಮತ್ತೆ, ಬುದ್ಧಿವಂತ ಅಣ್ಣನ ಬುದ್ಧಿವಂತ ತಂಗಿ, ಯಾರ ತಂಗಿ ಹೇಳಿ ಅಂತ ಹೇಳ್ತಾಳೆ. ಇಲ್ಲಿ ಸಾಧನ ಎಲ್ಲರಿಗೂ ಊಟ ಬಡಿಸ್ತಾ ಇರ್ತಾಳೆ. ಅಂಜಲಿ, ನೀನು ನಮ್ಮ ಮನೇಲೇ ಇದ್ಬಿಡು, ಮಾವನ ಜೊತೆ ಇದ್ದಾಗುತ್ತೆ, ಹಾಗೆ ಮಾವ ನಿನ್ನ ಹೆಲ್ಪ್ ತೊಗೊಂಡು ಚೆನ್ನಾಗಾಗ್ಬಿಡ್ತಾರೆ, ಹುಷಾರಾಗ್ತಾರೆ ಅಂತ ಹೇಳ್ತಾಳೆ. ಅವಳೆಲ್ಲಿ ಹೋಗ್ತಾಳೆ, ಅವಳು ಇಲ್ಲೇ ಇರ್ತಾಳೆ ಅಂತ ಸೂರ್ಯಕತೆ ಹೇಳ್ತಾಳೆ. ಅದಕ್ಕೆ ಭಾರ್ಗವಿ, ಏನು ಮಾವಯ್ಯ, ಅವಳಿಗಾಗಲೇ ಕ್ಲಿನಿಕ್ ಓಪನ್ ಮಾಡ್ಕೊಳ್ಳೋಣ ಅಂತ ಏನಾದ್ರು ಯೋಚನೆ ಮಾಡ್ತಾ ಇದ್ದೀರಾ? ಹೇಗೆ ಅಪ್ಪು, ನೀನು ಬಿಲ್ಡಿಂಗ್ ಕೊಂಡ್ಕೊಂಡ್ಬಿಟ್ಟಿಯಾ? ಕೊಂಡ್ಕೊಂಡಿದ್ರು ಏನೂ ಡೌಟ್ ಇಲ್ಲ ಬಿಡು ಅಂತ ಭಾರ್ಗವಿ ಹೇಳ್ತಾರೆ. ಆಗ ರಾಮ್, ಚಿಕ್ಕಿ ಇದು ಒಳ್ಳೆ ನೈಸ್ ಐಡಿಯಾ ಅಂತ ಮುಂದೆ ಬರ್ತಾರೆ. ಅದನ್ನು ಕೇಳಿಸ್ಕೊಂಡ ಭಾರ್ಗವಿ ಅದನ್ನೆಲ್ಲ ಆಮೇಲೆ ಮಾಡುವಂತೆ, ಮೊದಲು ಬಂದು ಊಟ ಕೂತ್ಕೊ ಅಂತೇಳಿ ಹೇಳ್ತಾಳೆ. ರಾಮ್ ಬಂದು ಊಟ ಕೂತ್ಕೊತಾನೆ. ಇಲ್ಲಿಗೆ ಶುಕ್ರವಾರದ ಸಂಪೂರ್ಣ ಸಂಚಿಕೆ ಮುಕ್ತಾಯವಾಗುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.